Hi students, welcome to Anu Educational Channel. ಸೇತುಬಂಧ ಪರೀಕ್ಷೆ 2025-26. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಕನ್ನಡ ವಿಷಯದ ಪೂರ್ವ ಪರೀಕ್ಷೆ ಅಂದರೆ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ. ಮೊದಲನೆಯದಾಗಿ ಮೌಖಿಕ ಪ್ರಶ್ನೆಗಳು. ಪ್ರಶ್ನೆ ನಂಬರ್ 1, ನಿನಗೆ ಗೊತ್ತಿರುವ ಕತೆ, ಕವನ ಯಾವುದಾದರೂ ಒಂದನ್ನು ಹೇಳು. ಇಲ್ಲಿ ಪ್ರತಿ ವಿದ್ಯಾರ್ಥಿಗೂ ಪ್ರತ್ಯೇಕವಾಗಿ ಒಂದು ಕತೆ ಅಥವಾ ಕವನಗಳನ್ನು ಹೇಳುವಂತೆ ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 2ರಲ್ಲಿ ಒಂದು ಪಾತ್ರವಾಗಿ ಸಂಭಾಷಣೆ ನಡೆಸು, ಅಂದರೆ ಶಿಕ್ಷಕರು ಇನ್ನೊಂದು ಪಾತ್ರವನ್ನು ನಿರ್ವಹಿಸಬೇಕು. ಉದಾಹರಣೆಯಾಗಿ ವೈದ್ಯರು ರೋಗಿ, ಗ್ರಾಹಕ ವ್ಯಾಪಾರಿ, ಈ ರೀತಿಯಾಗಿ ಶಿಕ್ಷಕರು ಒಂದು ಪಾತ್ರ ಮತ್ತು ವಿದ್ಯಾರ್ಥಿಗಳು ಇನ್ನೊಂದು ಪಾತ್ರವನ್ನು ವಹಿಸುವಂತೆ ಸಂಭಾಷಣೆಗೆ ಸಂಬಂಧಿಸಿದ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 3, ಶಿಕ್ಷಕರು ನೀಡಿದ ಸಹಪಾಠಿಯ ಕೈ ಬರಹವನ್ನು ಓದು. ಇಲ್ಲಿ ವಿದ್ಯಾರ್ಥಿಗೆ ಶಿಕ್ಷಕರು ಒಂದು ಕೈ ಬರಹವನ್ನು ನೀಡಬೇಕು. ಯಾವುದಾದರೂ ಪದ, ವಾಕ್ಯ ಈ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು. ಕೊಟ್ಟಿರುವ ಕೈ ಬರಹವನ್ನು ವಿದ್ಯಾರ್ಥಿಯು ಓದಬೇಕಾಗಿದೆ. ಪ್ರಶ್ನೆ ನಂಬರ್ 4, ಊರ ಜಾತ್ರೆಯ ಕುರಿತು ಒಂದೆರಡು ಮಾತು ಹೇಳಿ. ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗೆ ಯಾವುದಾದರೂ ಒಂದು ವಿಷಯದ ಕುರಿತು ಒಂದೆರಡು ಮಾತನಾಡಲು ಹೇಳಲಾಗುತ್ತದೆ. ಇಲ್ಲಿ ವಿದ್ಯಾರ್ಥಿಯ ಮಾತಿನ ನಿರರ್ಗಳತೆಯನ್ನು ಗಮನಿಸಬೇಕು. ಪ್ರಶ್ನೆ ನಂಬರ್ 5ರಲ್ಲಿ ಗೊತ್ತಿರುವ ಅಭಿನಯ ಗೀತೆಯನ್ನು ಅಭಿನಯದ ಮೂಲಕ ಹಾಡು. ಇಲ್ಲಿ ವಿದ್ಯಾರ್ಥಿಯು ಯಾವುದೇ ಅಭಿನಯ ಗೀತೆಯನ್ನು ಪ್ರಕಟಿಸಬಹುದು. ಇಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳು ಎಂದು 3 ಭಾಗಗಳನ್ನಾಗಿ ಮಾಡಲಾಗುವುದು. ಇಲ್ಲಿ ಈಗ ನಾವು ಪ್ರಾಯೋಗಿಕ ಉತ್ತರ ಬಯಸುವ ಪ್ರಶ್ನೆಗಳನ್ನು ನೋಡೋಣ. ಇವು ಪ್ರಾಯೋಗಿಕವಾಗಿ ಉತ್ತರಿಸುವಂತಹ ಪ್ರಶ್ನೆಗಳು. ಪ್ರಶ್ನೆ ನಂಬರ್ 6, ಸೂಚನಾ ಫಲಕದ ಚಿತ್ರ ತೋರಿಸಿ ಹೊಂದಿಸಲು ಹೇಳುವುದು. ಇಲ್ಲಿ ಯಾವುದಾದರೂ ಒಂದು ಸೂಚನಾ ಫಲಕದ ಚಿತ್ರವನ್ನು ತೋರಿಸಿ ಅವುಗಳನ್ನು ಸರಿಹೊಂದಿಸುವಂತೆ ಕೇಳಲಾಗುತ್ತದೆ ಅಥವಾ ಚಿತ್ರವನ್ನು ಅಂಟಿಸುವುದರ ಮೂಲಕವೂ ಕೂಡ ಇಲ್ಲಿ ಪ್ರಶ್ನೆಯನ್ನು ಕೇಳಬಹುದು. ಪ್ರಶ್ನೆ ನಂಬರ್ 7 ನೋಡೋಣ. ಇಲ್ಲಿ 7ನೇ ಪ್ರಶ್ನೆಯಲ್ಲಿ ಯಾವುದಾದರೂ ಒಂದು ಕಥೆಯನ್ನು ಪೂರ್ಣಗೊಳಿಸಲು ಕೇಳಲಾಗುತ್ತದೆ. ಇಲ್ಲಿ ಉದಾಹರಣೆಯಾಗಿ ಬೇಸಿಗೆಯ ಕಾಲ, ಸುಡು ಬಿಸಿಲು, ಕಾಗೆಯೊಂದು ಬಾಯಾರಿಕೆಯಿಂದ ಬಳಲುತ್ತಿತ್ತು, ನೀರು ಹುಡುಕಲು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾರಾಡುತ್ತಿತ್ತು ಎಂದು ಕೊಟ್ಟಿದ್ದಾರೆ. ಇದು ಕಾಗೆಯು ನೀರನ್ನು ಕುಡಿಯುವ ಕಥೆಯಾಗಿದೆ. ಇದೇ ರೀತಿಯಾಗಿ ಬೇರೆ ಯಾವುದೇ ಕಥೆಯನ್ನು ವಿದ್ಯಾರ್ಥಿಗಳಿಗೆ ಇಲ್ಲಿ ಕೇಳಬಹುದು. ಪ್ರಶ್ನೆ ನಂಬರ್ 8ರಲ್ಲಿ ಕೊಟ್ಟಿರುವ ವೃತ್ತದಲ್ಲಿನ ಅಕ್ಷರ ಜೋಡಿಸಿ ಪದ ರಚಿಸು. ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನು ಕೊಡಲಾಗುತ್ತದೆ. ಆ ಎಲ್ಲ ಅಕ್ಷರಗಳನ್ನು ಕೂಡಿಸಿ ಪದಗಳನ್ನು ರಚಿಸಬೇಕು. ಪ್ರಶ್ನೆ ನಂಬರ್ 9, ಆ, ಆ, ಈ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯ ರಚಿಸು. ಇಲ್ಲಿ ಶಿಕ್ಷಕರು ಈ ಅಕ್ಷರಗಳಿರುವ ಮಿಂಚುಪಟ್ಟಿಯನ್ನು ತಯಾರಿಸಿಕೊಂಡು ಚಟುವಟಿಕೆ ಬಳಸುವುದು. ಇಲ್ಲಿ ಈ ಪ್ರಶ್ನೆಯು ಚಟುವಟಿಕೆ ಆಧಾರಿತ ಪ್ರಶ್ನೆಯಾಗಿದೆ. ಇಲ್ಲಿ ಬೇರೆ ಬೇರೆ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣವಾಗಿರುವಂತಹ ವಾಕ್ಯಗಳನ್ನು ರಚಿಸಬೇಕು.
ಪ್ರಶ್ನೆ ನಂಬರ್ 10ರಲ್ಲಿ ಉಕ್ತ ಲೇಖನ ಬರೆಯಲು ಹೇಳುವುದು. ಅಂದರೆ ಇಲ್ಲಿ ಉದಾಹರಣೆಯಾಗಿ ಒಂದೂರಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಪಕ್ಕದ ಮನೆಯಲ್ಲಿ ಒಬ್ಬರು ಅಜ್ಜಿ ವಾಸವಾಗಿದ್ದರು. ಈ ರೀತಿಯ ಉದಾಹರಣೆಯನ್ನು ಹೊಂದಿರುವಂತಹ ಉಕ್ತ ಲೇಖನಗಳನ್ನು ಬರೆಯಲು ಹೇಳಲಾಗುವುದು. ಈಗ ನಾವು ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅಂದರೆ ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು 4ನೇ ತರಗತಿ ವಿಷಯ ಕನ್ನಡವಾಗಿದೆ. ಪ್ರಶ್ನೆ ನಂಬರ್ 11, ಸಹಾಯ ಈ ಪದವನ್ನು ನಿನ್ನ ಸ್ವಂತ ವಾಕ್ಯದಲ್ಲಿ ಬಳಸು. ಇಲ್ಲಿ ಸಹಾಯ ಎನ್ನುವ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಲು ಹೇಳಿದ್ದಾರೆ. ಇದೇ ರೀತಿಯ ಬೇರೆ ಪದವನ್ನು ಬೇಕಾದರೂ ಇಲ್ಲಿ ಅವರು ಕೇಳಬಹುದು. ಯಾವುದೇ ಪದವನ್ನು ಕೊಟ್ಟಾಗಲೂ ಕೂಡ ನೀವು ಸ್ವಂತ ವಾಕ್ಯದಲ್ಲಿ ನೀವು ಬಳಸಬೇಕು. ಇಲ್ಲಿ ಸಹಾಯ, ಇಲ್ಲಿ ನಾವು ಬೇರೆಯವರಿಗೆ ಸಹಾಯ ಮಾಡಬೇಕು. ಸಹಾಯ ಮಾಡುವುದು ಪರೋಪಕಾರ ಧರ್ಮ. ಈ ರೀತಿಯ ಯಾವುದೇ ಸ್ವಂತ ವಾಕ್ಯಗಳನ್ನು ಮಾಡಬಹುದು. ಪ್ರಶ್ನೆ ನಂಬರ್ 12ರಲ್ಲಿ ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸು. ಇಲ್ಲಿ ಗುಂಪಿಗೆ ಸೇರದ ಪದವನ್ನು ಕೇಳಲು ಒಂದಿಷ್ಟು ಪದಗಳನ್ನು ಕೊಡಲಾಗುತ್ತದೆ. ಈಗ ಉದಾಹರಣೆಯನ್ನು ನೋಡೋಣ. ಬೆಟ್ಟ, ಗುಡ್ಡ, ನದಿ, ಗಿರಿ. ಇಲ್ಲಿ ಗುಂಪಿಗೆ ಸೇರದ ಪದ ನದಿಯಾಗಿದೆ. ಇದೇ ರೀತಿಯ ಬೇರೆ ಯಾವುದೇ ಪ್ರಶ್ನೆಗಳನ್ನು ಕೂಡ ಬೇಕಾದರೂ ಇಲ್ಲಿ ಕೇಳಬಹುದು. ಪ್ರಶ್ನೆ ನಂಬರ್ 13ರಲ್ಲಿ ಕೆಳಗೆ ನೀಡಿದ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸಿ ವಾಕ್ಯದಲ್ಲಿ ಬಳಸು. ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನು ಬೇರೆ ಬೇರೆಯಾಗಿ ಕೊಡಲಾಗುತ್ತದೆ. ನೀವು ಆ ಎಲ್ಲ ಅಕ್ಷರಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಆ ಪದವನ್ನು ರಚಿಸಿ ಆ ಪದವನ್ನು ಅರ್ಥಪೂರ್ಣವಾಗಿ ಒಂದು ವಾಕ್ಯವನ್ನು ಮಾಡಬೇಕು. ಇಲ್ಲಿ ತಿ, ತಿಂ, ನಿ, ಸು, ಡಿ ಎಂದು ಕೊಡಲಾಗಿದೆ. ಇಲ್ಲಿ ಈ ಎಲ್ಲ ಅಕ್ಷರಗಳನ್ನು ನಾವು ಕ್ರಮವಾಗಿ ಜೋಡಿಸಿದಾಗ ತಿಂಡಿ ತಿನಿಸು ಎಂದು ಪದ ರಚನೆಯಾಗುತ್ತದೆ. ಈ ಪದವನ್ನು ಬಳಸಿ ನಾವು ಇನ್ನೊಂದು ವಾಕ್ಯವನ್ನು ರಚಿಸಬೇಕು. ಪ್ರಶ್ನೆ ನಂಬರ್ 14 ನೋಡೋಣ. ಪ್ರಶ್ನೆ ನಂಬರ್ 14, ಕೆಳಗಿನ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆ ಹಾಕಿ. ಇಲ್ಲಿ ಉದಾಹರಣೆಯಾಗಿ ನಿಮ್ಮ ಊರಿನಲ್ಲಿ ಪೋಸ್ಟ್ ಆಫೀಸ್ ಎಲ್ಲಿ ಇದೆ ಎಂದು ಕೇಳಲಾಗಿದೆ. ಇದೇ ರೀತಿಯ ಯಾವುದೇ ಪ್ರಶ್ನೆಗಳನ್ನು ಬೇಕಾದರೂ ಇಲ್ಲಿ ಕೇಳಬಹುದು. ಇದು ಪ್ರಶ್ನೆಯನ್ನು ಕೇಳುವಂತಹ ವಾಕ್ಯವಾದ್ದರಿಂದ ನಾವು ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಬೇಕಾಗಿದೆ. ಅದೇ ರೀತಿಯಾಗಿ ಅಲ್ಪವಿರಾಮ, ಪೂರ್ಣವಿರಾಮ ಈ ರೀತಿಯ ಸೂಕ್ತ ಲೇಖನ ಚಿಹ್ನೆಯನ್ನು ಬಳಸುವಂತಹ ಯಾವುದೇ ವಾಕ್ಯಗಳನ್ನು ಬೇಕಾದರೂ ಕೇಳಬಹುದು. ಪ್ರಶ್ನೆ ನಂಬರ್ 15, ಶಾಲೆ ನೀಡಿರುವ ವಿಷಯದ ಕುರಿತು ಎರಡು ವಾಕ್ಯಗಳನ್ನು ಬರೆ. ಇಲ್ಲಿ ಶಾಲೆಯನ್ನು ಕುರಿತಾಗಿ ಎರಡು ವಾಕ್ಯಗಳನ್ನು ರಚಿಸಬೇಕು. ಇದೇ ರೀತಿಯ ಬೇರೆ ಎರಡು ವಿಷಯಗಳನ್ನು ಕೊಟ್ಟು ಬೇಕಾದರೂ ವಾಕ್ಯಗಳನ್ನು ರಚಿಸಲು ಕೇಳಬಹುದಾಗಿದೆ. ಪ್ರಶ್ನೆ ನಂಬರ್ 16ರಲ್ಲಿ ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸಪದಗಳನ್ನು ಗುರುತಿಸಿ. ಗರಿ ಮುರಿ, ಜರತಾರಿ, ಲಂಗ ಹಾಕಿಕೊಂಡು, ಗಿಲಿ ಗಿಲಿ, ಕಾಲಗೆಜ್ಜಿ, ದನಿ ಮಾಡಿಕೊಂಡು ಎಂದು ಕೊಟ್ಟಿದ್ದಾರೆ. ಇಲ್ಲಿರುವ ಎರಡು ಪ್ರಾಸಪದಗಳು ಹಾಕಿಕೊಂಡು ಮತ್ತು ಮಾಡಿಕೊಂಡು, ಏಕೆಂದರೆ ಇಲ್ಲಿ ಪದಗಳ ಕೊನೆಯಲ್ಲಿ ಡೂ ಮತ್ತು ಡೂ ಎಂದು ಬಂದಿದೆ. ಇದೇ ರೀತಿಯ ಬೇರೆ ಪದ್ಯಗಳನ್ನು ಕೂಡ ಇಲ್ಲಿ ಬೇಕಾದರೂ ಕೇಳಬಹುದು. ಪ್ರಶ್ನೆ ನಂಬರ್ 17, ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲಿ ಒಂದು ಪಠ್ಯವನ್ನು ಕೊಡಲಾಗುತ್ತದೆ. ಆ ಪಠ್ಯಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತದೆ. ಪಠ್ಯವನ್ನು ಓದಿ ಕೆಳಗಿರುವ ಪ್ರಶ್ನೆಗೆ ಉತ್ತರಿಸಬೇಕು. ಈಗ ನಾವು ಇಲ್ಲಿ ಕೊಟ್ಟಿರುವ ಪಠ್ಯವನ್ನು ಓದೋಣ.
ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಇಲ್ಲಿ ಈ ವಾಕ್ಯವನ್ನು ಕೊಟ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪುಟ್ಟರಾಜರ ತಂದೆ ತಾಯಿಯ ಹೆಸರೇನು? ಇಲ್ಲಿ ತಂದೆ ರೇವಣಯ್ಯ, ತಾಯಿ ಸಿದ್ದಮ್ಮ ಎಂದು ಕೊಟ್ಟಿದ್ದಾರೆ. ಇದನ್ನೇ ಹೇಳಬೇಕು. ಪುಟ್ಟರಾಜರು ಎಲ್ಲಿ ಜನಿಸಿದರು ಎಂದು ಕೇಳಿದ್ದಾರೆ. ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು ಎಂದು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 18, ಒಗಟನ್ನು ಓದಿ ಅರ್ಥ ತಿಳಿದುಕೊಂಡು ಖಾಲಿ ಜಾಗದಲ್ಲಿ ಉತ್ತರಿಸು. ಇಲ್ಲಿ ಒಗಟನ್ನು ಕೇಳಲಾಗುತ್ತದೆ. ಹಸಿರು ಪುಕ್ಕ ಸೊಗಸು ನಾಟ್ಯ ರಂಗು ರಂಗು ನೂರು ಕಣ್ಣು ನಾನ್ಯಾರು ಗೊತ್ತೆ ಎಂದು ಕೇಳಿದ್ದಾರೆ. ಇದು ಒಂದು ಒಗಟು. ಇದೇ ರೀತಿಯ ಬೇರೆ ಒಗಟನ್ನು ಕೂಡ ಇಲ್ಲಿ ನಾವು ಕೇಳಬಹುದು. ಪ್ರಶ್ನೆ ನಂಬರ್ 19, ಮಾದರಿಯಂತೆ ಸಮಾನಾರ್ಥಕ ಪದ ಬಳ್ಳಿ ರಚಿಸು. ಹೂ, ಪುಷ್ಪ, ಕುಸುಮ, ಸುಮ. ಇಲ್ಲಿ ಸಮಾನಾರ್ಥಕ ಪದವನ್ನು ಕೇಳಲಾಗಿದೆ. ಉದಾಹರಣೆಯಾಗಿ ನೀರು, ಈ ಪದದ ಸಮಾನಾರ್ಥಕವನ್ನು ಬರೆಯಬೇಕು. ನೀರು ಇದರ ಸಮಾನಾರ್ಥಕ ಪದಗಳು ಜಲ, ಉದಕ ಮುಂತಾದ ಯಾವುದೇ ಸಮಾನಾರ್ಥಕ ಪದವನ್ನು ಬರೆಯಬಹುದು. ಪ್ರಶ್ನೆ ನಂಬರ್ 20 ನೋಡೋಣ. ಪ್ರಶ್ನೆ ನಂಬರ್ 20, ಮೊದಲ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಅರ್ಥ ಗುರುತಿಸು. ಎರಡನೇ ಸಾಲಿನಲ್ಲಿ ಬಿಟ್ಟ ಸ್ಥಳದಲ್ಲಿ ಮಾದರಿಯಂತೆ ಪದದ ವಿರುದ್ಧಾರ್ಥಕ ಪದ ಗುರುತಿಸಿ ಬರೆ. ಇಲ್ಲಿ ಮಾದರಿಯನ್ನು ಕೊಟ್ಟಿದ್ದಾರೆ. ಸೂರ್ಯ ಉದಯಿಸಿದಾಗ ಬೆಳಕು ಮೂಡುತ್ತದೆ, ಸೂರ್ಯ ಮುಳುಗಿದಾಗ ಕತ್ತಲು ಕವಿಯುತ್ತದೆ. ಇಲ್ಲಿ ಮಾದರಿಯನ್ನು ನೀವು ನೋಡಬಹುದು. ವಿರುದ್ಧಾರ್ಥಕ ಪದಗಳನ್ನು ಕೇಳಲಾಗಿದೆ. ಇಲ್ಲಿ ಸೂರ್ಯ ಉದಯಿಸಿದಾಗ ಬೆಳಕು ಮೂಡುತ್ತದೆ, ಬೆಳಕು ಮತ್ತು ಕತ್ತಲು ಇವು ಎರಡು ವಿರುದ್ಧಾರ್ಥಕ ಪದಗಳಾಗಿದ್ದಾವೆ. ಈಗ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಒಂದನೇ ಪ್ರಶ್ನೆ ನೋಡೋಣ. ಮನೆಯ ಒಳಗೆ ಕೊಠಡಿಗಳಿವೆ, ಮನೆಯ ಡ್ಯಾಶ್ ಕಾರುಗಳು ನಿಂತಿವೆ ಎಂದು ಕೇಳಿದ್ದಾರೆ. ಇಲ್ಲಿ ಗೆರೆ ಎಳೆದಿರುವ ಪದ ಒಳಗೆ, ಒಳಗೆ ಇದರ ವಿರುದ್ಧಾರ್ಥಕ ಪದ ಹೊರಗೆ ಎಂದು ಆಗುತ್ತದೆ. ಆದ್ದರಿಂದ ಇಲ್ಲಿ ಮನೆಯ ಒಳಗೆ ಕೊಠಡಿಗಳಿವೆ, ಮನೆಯ ಹೊರಗೆ ಕಾರುಗಳು ನಿಂತಿವೆ ಎಂದು ಉತ್ತರಿಸಬೇಕು. ಇವು ಸೇತುಬಂಧ ಪರೀಕ್ಷೆ 2025-26ರ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಇಲ್ಲಿ ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳನ್ನು ಈಗ ನಾವು ಚರ್ಚಿಸಿದ್ದೇವೆ. ಈ ಎಲ್ಲ ಪ್ರಶ್ನೆಗಳನ್ನು ತೆಗೆಯುವ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ಕೂಡ ನಾವು ಈಗ ನೋಡೋಣ. ಇದು ಸೇತುಬಂಧ 2025-26 ಸೇತುಬಂಧ ಬುನಾದಿ ಸಾಮರ್ಥ್ಯಗಳ ಪಟ್ಟಿ. ಈಗ ನಾವು ಈ ಎಲ್ಲ ಪ್ರಶ್ನೆಗಳ ಬುನಾದಿ ಸಾಮರ್ಥ್ಯಗಳನ್ನು ಒಂದೊಂದಾಗಿ ಗಮನಿಸೋಣ. ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲಿ ಅಂದರೆ ಲಿಖಿತ ಪ್ರಶ್ನೆಗಳಲ್ಲಿ ಹೇಳಿದ ಕತೆ, ಕವಿತೆ ಮತ್ತು ಒಗಟು ಮುಂತಾದವುಗಳನ್ನು ಆಸಕ್ತಿಯಿಂದ ಕೇಳಿ ಅರ್ಥ ಮಾಡಿಕೊಂಡು ಪ್ರತಿಕ್ರಿಯಿಸುತ್ತಾರೆ ಎಂದು ಹೇಳಿದ್ದಾರೆ. ಅಂದರೆ ಇಲ್ಲಿ ಮೊದಲನೇ ಲಿಖಿತ ಪ್ರಶ್ನೆಯಲ್ಲಿ ಯಾವುದಾದರೂ ಕತೆ, ಕವಿತೆ ಅಥವಾ ಒಗಟುಗಳನ್ನು ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 2ರಲ್ಲಿ ಅಪರಿಚಿತ ಸನ್ನಿವೇಶ, ಸಂಭಾಷಣೆ ಮತ್ತು ಸಂವಾದಗಳನ್ನು ಅರ್ಥ ಮಾಡಿಕೊಳ್ಳುವರು. ಇಲ್ಲಿ ಯಾವುದಾದರೂ ಒಂದು ಸನ್ನಿವೇಶ, ಸಂಭಾಷಣೆ ಮತ್ತು ಸಂವಾದವನ್ನು ಅರ್ಥ ಮಾಡಿಸಬೇಕು. ಆದ್ದರಿಂದ ಇಲ್ಲಿ ಯಾವುದಾದರೂ ಒಂದು ಸನ್ನಿವೇಶವನ್ನು ತಿಳಿಸಿ ಅದರ ಸಂಭಾಷಣೆ ಮತ್ತು ಸಂವಾದಗಳನ್ನು ವಿದ್ಯಾರ್ಥಿಗಳಿಂದ ಮಾಡಿಸಲಾಗುತ್ತದೆ.
ಪ್ರಶ್ನೆ ನಂಬರ್ 3ರಲ್ಲಿ ಸಹಪಾಠಿಗಳ ವಿವಿಧ ಕೈಬರಹಗಳನ್ನು ಓದಿ ಗ್ರಹಿಸುತ್ತಾರೆ. ಇಲ್ಲಿ ಶಿಕ್ಷಕರು ಯಾವುದೇ ಸಹಪಾಠಿಯ ಕೈಬರಹಗಳನ್ನು ಓದಲು ತಿಳಿಸಬೇಕು. ವಿದ್ಯಾರ್ಥಿಯು ಆ ಕೈಬರಹವನ್ನು ಓದಬೇಕಾಗಿದೆ. ಪ್ರಶ್ನೆ ನಂಬರ್ 4 ನೋಡೋಣ. ಪ್ರಶ್ನೆ ನಂಬರ್ 4ರಲ್ಲಿ ಪರಿಚಿತ ಸನ್ನಿವೇಶದಲ್ಲಿ ಸಂಭವಿಸಿದ ಘಟನೆಗಳು, ಚಟುವಟಿಕೆಗಳು, ವಿವಿಧ ಪರಿಸರಗಳಲ್ಲಿ ಅನುಭವಿಸಿದ ಅನುಭವಗಳ ಬಗ್ಗೆ ಮಾತನಾಡುತ್ತಾರೆ ಮತ್ತು ಪ್ರಶ್ನೆ ಕೇಳುತ್ತಾರೆ. ಇಲ್ಲೂ ಕೂಡ ಯಾವುದಾದರೂ ಒಂದು ಸನ್ನಿವೇಶಗಳು, ಸಂಭವಿಸಿದ ಘಟನೆಗಳು ಅಥವಾ ಚಟುವಟಿಕೆಗಳು ಇಲ್ಲವೇ ವಿವಿಧ ಪರಿಸರಗಳಲ್ಲಿ ಅನುಭವಿಸಿದ ಅನುಭವಗಳ ಬಗ್ಗೆ ಮಾತನಾಡಲು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 5ರಲ್ಲಿ ಕತೆ, ಕವಿತೆ ಮುಂತಾದವುಗಳನ್ನು ಸರಿಯಾದ ಉಚ್ಚಾರಣೆಯೊಂದಿಗೆ ಹಾಗೂ ಸೂಕ್ತವಾದ ಸ್ವರಭಾರಗತಿ ಪ್ರವಾಹ ಮತ್ತು ಅಭಿನಯದ ಮೂಲಕ ತಿಳಿಸುತ್ತಾರೆ. ಇಲ್ಲಿ ಮೊದಲೇ ನಾವು ಲಿಖಿತದಲ್ಲಿ ನೋಡಿದ್ದೇವೆ, ಅಭಿನಯ ಗೀತೆಯನ್ನು ಕೇಳಲಾಗಿತ್ತು. ಅದೇ ರೀತಿ ಯಾವುದೇ ಒಂದು ಕತೆ, ಕವಿತೆ ಅಥವಾ ಸರಿಯಾದ ಉಚ್ಚಾರಣೆಯನ್ನು ಹೊಂದಿರುವಂತಹ ಅಭಿನಯ ಗೀತೆಯನ್ನು ಇಲ್ಲಿ ಕೇಳಲಾಗುವುದು. ಈಗ ನಾವು ಪ್ರಶ್ನೆ ನಂಬರ್ 6 ನೋಡೋಣ. ಪ್ರಶ್ನೆ ನಂಬರ್ 6ರಲ್ಲಿ ಸೂಚನಾ ಫಲಕಗಳಲ್ಲಿನ ಸರಳ ಸೂಚನೆಗಳನ್ನು ಓದುವರು. ಇಲ್ಲಿ ಸೂಚನಾ ಫಲಕಗಳನ್ನು ತೋರಿಸಲಾಗುವುದು. ಅಲ್ಲಿ ಸೂಚನಾ ಫಲಕಗಳಲ್ಲಿ ತೋರಿಸುವಂತಹ ಸೂಚನೆಗಳನ್ನು ವಿದ್ಯಾರ್ಥಿಗಳು ಓದಬೇಕು. ಪ್ರಶ್ನೆ ನಂಬರ್ 7, ಕತೆ, ಕವಿತೆ ಮತ್ತು ಬೇರೆ ವಿಷಯದ ಸಾಮಗ್ರಿಗಳನ್ನು ಓದಿ ಅದಕ್ಕೆ ತಮ್ಮ ಕತೆ ಅಥವಾ ವಿಚಾರಗಳನ್ನು ಸೇರಿಸುತ್ತಾರೆ. ಇಲ್ಲಿ ಕೂಡ ಕತೆ, ಕವಿತೆ ಅಥವಾ ಬೇರೆ ವಿಷಯದ ಸಾಮಗ್ರಿಗಳನ್ನು ಕೊಡಲಾಗುತ್ತದೆ. ಅಂದರೆ ಇಲ್ಲಿ ಯಾವುದಾದರೂ ಕಥೆಯನ್ನು ಪೂರ್ಣಗೊಳಿಸಲು ಕೇಳಬಹುದಾಗಿದೆ. ಅದಕ್ಕೆ ವಿದ್ಯಾರ್ಥಿಗಳು ಉತ್ತರಿಸಬೇಕು. ಪ್ರಶ್ನೆ ನಂಬರ್ 8ರಲ್ಲಿ ವಿವಿಧ ರಚನೆಗಳಲ್ಲಿ ಬಂದಿರುವ ಹೊಸ ಪದಗಳ ಅರ್ಥವನ್ನು ಸಾಂದರ್ಭಿಕವಾಗಿ ಅರ್ಥೈಸಿಕೊಂಡು ಅವುಗಳ ಅರ್ಥವನ್ನು ವಿಸ್ಮಯಿಸುತ್ತಾರೆ. ಇಲ್ಲಿ ಯಾವುದಾದರೂ ಒಂದು ಪದದ ಅರ್ಥವನ್ನು ಅಥವಾ ಸಮಾನಾರ್ಥಕವನ್ನು ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 9ರಲ್ಲಿ ವಿವಿಧ ರೀತಿಯ ರಚನೆಗಳು ಅಥವಾ ವಿಷಯ ಸಾಮಗ್ರಿ ಅಂದರೆ ಸಮಾಚಾರ ಪತ್ರಿಕೆ, ಬಾಲಪತ್ರಿಕೆ ಮುಂತಾದವುಗಳನ್ನು ಓದಿ ತಿಳಿದುಕೊಳ್ಳುತ್ತಾರೆ. ಇಲ್ಲಿ ಯಾವುದಾದರೂ ವಿವಿಧ ರಚನೆಗಳನ್ನು ಅಥವಾ ವಿಷಯ ಸಾಮಗ್ರಿಗಳನ್ನು ಓದಲು ಹೇಳಲಾಗುತ್ತದೆ. ಅಂದರೆ ಸಮಾಚಾರ ಪತ್ರಿಕೆ, ಬಾಲಪತ್ರಿಕೆ ಮುಂತಾದವುಗಳನ್ನು ಓದಿ ಅರ್ಥೈಸಿಕೊಳ್ಳಲು ತಿಳಿಸಲಾಗುತ್ತದೆ. ಪ್ರಶ್ನೆ ನಂಬರ್ 10ರಲ್ಲಿ ಉಕ್ತ ಲೇಖನದ ಮೂಲಕ ಅಪರಿಚಿತ ಪದಗಳನ್ನು ಬರೆಯುವುದು ಹಾಗೂ ಸುಮಾರು 3000 ಪದಗಳನ್ನು ಓದಿ ಗ್ರಹಿಸುತ್ತಾರೆ ಎಂದು ಕೇಳಲಾಗಿದೆ. ಅಂದರೆ ಇಲ್ಲಿ ಪದಗಳನ್ನು ಬೇರೆ ಬೇರೆ ರೀತಿಯಾಗಿ ಜೋಡಿಸಲಾಗುತ್ತದೆ. ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅವುಗಳಿಂದ ಸರಿಯಾದಂತಹ ಒಂದು ವಾಕ್ಯವನ್ನು ರಚಿಸಬೇಕು. ಪ್ರಶ್ನೆ ನಂಬರ್ 11, ಕೊಟ್ಟಿರುವ ಪದಗಳ ಆಧಾರದಿಂದ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸುತ್ತಾರೆ. ಇಲ್ಲಿ ಒಂದು ಯಾವುದಾದರೂ ಪದಗಳನ್ನು ಕೊಟ್ಟಿರುತ್ತಾರೆ, ಆ ಪದಕ್ಕೆ ಅರ್ಥಪೂರ್ಣವಾದ ವಾಕ್ಯಗಳನ್ನು ರಚಿಸಬೇಕಾಗಿದೆ. ಪ್ರಶ್ನೆ ನಂಬರ್ 12ರಲ್ಲಿ ವಿವಿಧ ಪ್ರಕಾರದ ಕತೆ, ಕವಿತೆಗಳಲ್ಲಿ ಭಾಷಾ ಗಾಂಭೀರ್ಯವನ್ನು ಅಂದರೆ ಉದಾಹರಣೆಯಾಗಿ ಹೊಸ ಪದಗಳು, ಶಬ್ದಗಳ ಪುನರಾವರ್ತನೆ, ವಿರುದ್ಧಾರ್ಥಕ, ಸಮಾನಾರ್ಥಕ ವಚನಗಳು, ನಾಮಪದ, ಸರ್ವನಾಮ, ವಿಭಿನ್ನ ಲೇಖನ ಚಿಹ್ನೆಗಳು ಗುರುತಿಸಿ ಅರ್ಥೈಸಿಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಯಾವುದೇ ಪ್ರಕಾರದಲ್ಲಿ ಕತೆಗಳಲ್ಲಿ ಬರುವಂತಹ ಪದ ಅಥವಾ ಶಬ್ದಗಳ ಪುನರಾವರ್ತನೆ, ವಿರುದ್ಧಾರ್ಥಕ ಪದಗಳನ್ನು ಅಥವಾ ಸಮಾನಾರ್ಥಕ ಪದಗಳನ್ನು ಇಲ್ಲವೇ ಲೇಖನ ಚಿಹ್ನೆಗಳನ್ನು ಸಂಬಂಧಿಸಿದಂಥ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 13ರಲ್ಲಿ ತಮ್ಮ ಇಚ್ಛಾನುಸಾರ ಅಥವಾ ಶಿಕ್ಷಕರಿಂದ ನಿಶ್ಚಯಿಸಿದ ಘಟನೆಗಳಲ್ಲಿ ಬಂದಿರುವ ಕಾಗುಣಿತದ ಬಗ್ಗೆ ಎಚ್ಚರಿಕೆ ವಹಿಸಿ ಸ್ವತಃ ಲೇಖನ ಬರೆಯುತ್ತಾರೆ. ಇಲ್ಲಿ ಅವರ ಇಚ್ಛಾನುಸಾರ ಅಂದರೆ ವಿದ್ಯಾರ್ಥಿಗಳ ಇಚ್ಛಾನುಸಾರ ಒಂದು ಸ್ವತಃ ಲೇಖನ ಬರೆಯಲು ಹೇಳುವುದು. ಪ್ರಶ್ನೆ ನಂಬರ್ 14ರಲ್ಲಿ ವಿವಿಧ ಉದ್ದೇಶಗಳಿಗಾಗಿ ಬರೆಯುತ್ತಿರುವ ತಮ್ಮ ಲೇಖನಗಳಲ್ಲಿ ಲೇಖನ ಚಿಹ್ನೆಗಳು, ಉದಾಹರಣೆಯಾಗಿ ಪೂರ್ಣವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ ಚಿಹ್ನೆಗಳ ಸೂಕ್ತ ಪ್ರಯೋಗ ಮಾಡುತ್ತಾರೆ. ಅಂದರೆ ಇಲ್ಲಿ ಲೇಖನ ಚಿಹ್ನೆಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಪ್ರಶ್ನೆ ನಂಬರ್ 15, ಆಲಿಸಿದ ರಚನೆಗಳ ವಿಷಯಗಳಿಗೆ ತಮ್ಮದೇ ಆದ ವಿಧಾನದಿಂದ ತಮ್ಮದೇ ಆದ ಭಾಷೆಯಲ್ಲಿ ಅಭಿವ್ಯಕ್ತಿಸುತ್ತಾರೆ. ಕವಿತೆ, ಕತೆ ಮುಂತಾದವುಗಳನ್ನು ಎಂದು ಬ್ರ್ಯಾಕೆಟ್ನಲ್ಲಿ ನೀಡಲಾಗಿದೆ. ಇಲ್ಲಿ ಆಲಿಸಿದ ರಚನೆಗಳಿಗೆ ತಮ್ಮದೇ ಆದ ಯಾವುದಾದರೂ ಒಂದು ಕತೆ ಅಥವಾ ಕವಿತೆಯನ್ನು ಅಭಿವ್ಯಕ್ತಿಸಬೇಕು. ಪ್ರಶ್ನೆ ನಂಬರ್ 16, ಕತೆ, ಕವಿತೆ ಮತ್ತು ಬೇರೆ ವಿಷಯ ಸಾಮಗ್ರಿಗಳನ್ನು ಓದಿ ಮುಖ್ಯ ವಿಷಯವನ್ನು ಗುರುತಿಸಿ ತಿಳಿಸುತ್ತಾರೆ. ಇಲ್ಲೂ ಕೂಡ ಕತೆ, ಕವಿತೆ ಅಥವಾ ಬೇರೆ ಸಾಮಗ್ರಿ ವಿಷಯಗಳಿಂದ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. 17ನೇ ಪ್ರಶ್ನೆ, ಪಠ್ಯವನ್ನು ಓದಿದ ಮೇಲೆ ಯಾರು, ಯಾವಾಗ, ಎಲ್ಲಿ, ಏನು ಮತ್ತು ಏಕೆ ಎಂಬ ಸರಳ ಪ್ರಶ್ನೆಗಳಿಗೆ ಉತ್ತರಿಸುತ್ತವೆ. ನಾವು ಮೊದಲೇ 17ನೇ ಪ್ರಶ್ನೆಯನ್ನು ಗಮನಿಸಿದ್ದೇವೆ. ಅಲ್ಲಿ ಒಂದು ಪಠ್ಯವನ್ನು ನೀಡಿ ಅಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಯಾರು, ಯಾವಾಗ, ಎಲ್ಲಿ ಮತ್ತು ಈ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರಿಸಬೇಕಾಗುತ್ತದೆ. ಪ್ರಶ್ನೆ ನಂಬರ್ 18, ಆಲಿಸಿದ ರಚನೆಗಳ ವಿಷಯಗಳನ್ನು ಘಟನೆಗಳು, ಪಾತ್ರೆಗಳು, ಶಿರೋನಾಮೆ ಮುಂತಾದವುಗಳ ಬಗ್ಗೆ ಮಾತನಾಡುತ್ತಾರೆ, ಪ್ರಶ್ನಿಸುತ್ತಾರೆ ಮತ್ತು ಪ್ರತಿಕ್ರಿಯಿಸುತ್ತಾರೆ ಎಂದು ನೀಡಲಾಗಿದೆ. ಇಲ್ಲಿ ಯಾವುದಾದರೂ ಒಗಟುಗಳನ್ನು ಅಥವಾ ಜಾನಪದ ಹಾಡುಗಳನ್ನು ಮುಂದುವರೆಸಲು ಕೇಳುತ್ತಾರೆ. ಪ್ರಶ್ನೆ ನಂಬರ್ 19ರಲ್ಲಿ ವಿವಿಧ ಉದ್ದೇಶಗಳಿಗಾಗಿ ಬರೆಯುತ್ತಿರುವ ಲೇಖನಗಳಲ್ಲಿ ಶಬ್ದಗಳ ಆಯ್ಕೆ, ವಾಕ್ಯ ರಚನೆಯ ಸ್ವರೂಪಗಳನ್ನು ಆಧರಿಸಿ ನಿರ್ಣಯದೊಂದಿಗೆ ಬರೆಯುತ್ತಾರೆ. ಇಲ್ಲೂ ಕೂಡ ಯಾವುದಾದರೂ ಒಂದು ಉಕ್ತ ಲೇಖನಗಳನ್ನು ಬರೆಯಲು ಹೇಳಬಹುದು ಅಥವಾ ಶಬ್ದಗಳ ಆಯ್ಕೆ, ವಾಕ್ಯ ರಚನೆಯನ್ನು ಕೂಡ ಕೇಳಬಹುದಾಗಿದೆ. ಪ್ರಶ್ನೆ ನಂಬರ್ 20ರಲ್ಲಿ ಸರಳ ಚಟುವಟಿಕೆಗಳನ್ನು ಕಾರ್ಯರೂಪಕ್ಕೆ ತರುವ ಬಗ್ಗೆ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಹಾಗೂ ಚಟುವಟಿಕೆ ಮಾಡುವಾಗ ಅನುಸರಿಸುತ್ತಾರೆ. ಅಂದರೆ ಇಲ್ಲಿ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು ಈ ರೀತಿಯ ಯಾವುದೇ ಪ್ರಶ್ನೆಗಳನ್ನು ಸರಳ ಚಟುವಟಿಕೆಗಳನ್ನಾಗಿ ಬದಲಾಯಿಸಿ ಕಾರ್ಯರೂಪಕ್ಕೆ ತರುವಂತೆ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಈ ರೀತಿಯಾಗಿ ನಾವು ಎಲ್ಲ ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು ಮತ್ತು ಲಿಖಿತ ಪ್ರಶ್ನೆಗಳ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡಿದ್ದೇವೆ. ಇಲ್ಲಿ 20 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂತಿದ್ದರೆ ಮೌಖಿಕ ಪ್ರಶ್ನೆಗಳನ್ನು ಲಿಖಿತ ಪ್ರಶ್ನೆಗಳನ್ನಾಗಿಯೂ ಕೂಡ ಬದಲಾಯಿಸಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಕನ್ನಡ 2025-26ನೇ ಸಾಲಿನ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ಗಮನಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.